ಏಡ್ಸ್ ದಿನಾಚರಣೆಯನ್ನು ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ಆಚರಿಸಲಾಯಿತು. ವಿಶ್ವ ಏಡ್ಸ್ ದಿನವನ್ನು ಮೊದಲು ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಘೋಷಿಸಲಾಯಿತು. ಇದು ಎಚ್ ಐ ವಿ ವೈರಸ್ನಿಂದ ಉಂಟಾಗುತ್ತದೆ. ಏಡ್ಸ್ ಪೂರ್ಣರೂಪ ಅಕ್ವೈರ್ಡ್ ಇಮ್ಯೂನ್ ಡಿಫಿಷಿಯನ್ಸಿ ಸಿಂಡ್ರೋಮ್. ಇದು ಮಾನವನ ಮಾನವ ದೇಹಕ್ಕೆ ಪ್ರವೇಶಿಸಿದಾಗ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹಾನಿಗೊಳಿಸುತ್ತದೆ. ಸೋಂಕಿತ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಲೈಂಗಿಕ ಸಂಭೋಗ ಸಂಭೋಗ, ರೋಗಿಗೆ ಬಳಸಿದ ಸಿರಿಂಜ್ ಬಳಸುವುದು ಇತ್ಯಾದಿ ಕಾರಣಗಳಿಂದ ಹರಡುತ್ತದೆ. ಜ್ವರ, ತಲೆನೋವು, ಕೀಲು ನೋವು, ಆಯಾಸ ಇವು ಏಡ್ಸ್ನ ಪ್ರಾಥಮಿಕ ರೋಗದ ಲಕ್ಷಣಗಳು. ಕೈಕುಲುಕುವುದು, ಗಾಳಿಯಿಂದ, ಕೆಮ್ಮಿನಿಂದ ಅಥವಾ ನೀರಿನಿಂದ ಏಡ್ಸ್ ಹರಡುವುದಿಲ್ಲ. ಏಡ್ಸ್ ಕಾಯಿಲೆಗೆ ಇಲ್ಲಿಯವರೆಗೆ ನಿಖರ ಔಷಧಿಯನ್ನು ಕಂಡು ಹಿಡಿಯಲಾಗಿಲ್ಲ. ಕೆಂಪು ರಿಬ್ಬನ್ ಏಡ್ಸ್ ಅಂತಾರಾಷ್ಟ್ರೀಯ ಚಿಹ್ನೆಯಾಗಿದೆ. ಇದರ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಿಸುವುದು ಮೂಲ ಉದ್ದೇಶ.
ಸರಿಯಾಗಿ ನಿಂತ್ಕೊಳ್ರಿ ಮೊದಲ. ವಿಶ್ವ ಏಡ್ಸ್ ದಿನಾಚರಣೆ ಜನರಲ್ಲಿ ಏಡ್ಸ್ ಕುರಿತು ಒಂದು ಜಾಗೃತಿ ಮೂಡಿಸುವಂತಹ ಸಲುವಾಗಿ ಇಂದು ವೇ ವಿಶ್ವ ಏಡ್ಸ್ ದಿನಾಚರಣೆ ಒಂದು ಸಚೇತನ ಚಟುವಟಿಕೆಯಾಗಿ ಅಳವಡಿಸಲಾಗಿದೆ. ಸೊ ವಿದ್ಯಾರ್ಥಿ ಸಂಪೂರ್ಣವಂತ ಮಾಹಿತಿಯನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸಿದಾಳೆ. ಆದರೂ ಸಹಿತ ಇವತ್ತಿನ ವಿಷಯವನ್ನು ತಾವು ತಿಳ್ಕೊಬೇಕಾಗಿದ್ದು ತುಂಬ ಮುಖ್ಯ. ಯಾಕಪ್ಪ ಅಂತಂದ್ರೆ ಇದು ಪಠ್ಯ ಪುಸ್ತಕದಲ್ಲಿ ಸಹಿತ ಏನಪ್ಪ ಅಂದ್ರೆ ಈ ವಿಷಯವನ್ನು ಅಳವಡಿಸಿದ್ದಾರೆ. ಇದರ ಜಾಗೃತಿ ನಮಗೆ ತುಂಬ ಅವಶ್ಯಕ. ಇದು ಏಳನೇ ತರಗತಿಯಲ್ಲಿ ಪ್ರಾರಂಭಿಕ ಹಂತದಿಂದ ಹಿಡಿದುಕೊಂಡು ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿಯಲ್ಲಿ ಸಹಿತ ಈ ವಿಷಯವನ್ನು ಪ್ರಸ್ತಾಪಿಸ ಪಡಿಸಲಾಗಿದೆ ವಿಜ್ಞಾನದಲ್ಲಿ. ಸರಿ, ಹಾಗಾದ್ರೆ ಏನಿದು ವಿಶ್ವ ಏಡ್ಸ್ ದಿನಾಚರಣೆ? ಆಲ್ರೆಡಿ ಹೇಳಿದ್ರು ವಿದ್ಯಾರ್ಥಿ, ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಏನಪ್ಪಾ ಅಂದ್ರೆ ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನ ನಮ್ಮ ಜಗತ್ತಿನಾದ್ಯಂತ ಆಚರಣೆಗೆ ತೆಗೆದುಕೊಂಡು ಬಂದರು. ಇದರ ಪ್ರಮುಖ ಉದ್ದೇಶ ಜನರಲ್ಲಿ ಏಡ್ಸ್ ಕುರಿತು ಜಾಗೃತಿಯನ್ನು ಮೂಡಿಸುವುದು. ಇದು ಕಂಡು ಬಂದಿದ್ದು ಯಾವಾಗ? ಇದು ಮೊಟ್ಟ ಮೊದಲು ಈ ಏಡ್ಸ್ ರೋಗ ಅನ್ನೋದು ಕಂಡು ಬಂದಿದ್ದು ಎಲ್ಲಪ್ಪ ಅಂದ್ರೆ ಆಫ್ರಿಕಾ ದೇಶದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಆಫ್ರಿಕಾ ದೇಶದಲ್ಲಿ ಇದು ಕಂಡು ಬಂತು. ನಂತರದ ದಿನಗಳಲ್ಲಿ ಏನಪ್ಪಾ ಅಂದ್ರೆ ವಿಶ್ವದಾದ್ಯಂತ ಹಬ್ಬಿತ್ತು. ಹಬ್ಬಿದ ಪರಿಣಾಮವಾಗಿ ಏನಪ್ಪಾ ಅಂದ್ರೆ ಜನರಲ್ಲಿ ಜಾಗೃತಿ ಮೂಡಿಸಲು ಇದನ್ನ ಆಚರಣೆಗೆ ತೆಗೆದುಕೊಂಡು ಬಂದರು. ಸೊ ಇವತ್ತಿನ ಒಂದು ಆಚರಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ವರ್ಷ ಒಂದೊಂದು ಏನಪ್ಪಾ ಅಂದ್ರೆ ಒಂದು ಥೀಮನ್ನು ಇಟ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ.
ಈ ಒಂದು ಈ ಏಡ್ಸ್ ಕುರಿತಿರುವಂತಹ ಪ್ರತಿಕ್ರಿಯೆಯನ್ನ ಏನಪ್ಪಾ ಅಂದ್ರೆ ಪರಿವರ್ತನೆಗೊಳಿಸುವಂತಹ ಒಂದು ಉದ್ದೇಶ ಇವತ್ತಿಂದು. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಏನಿದೆ ಅಂದ್ರೆ ಏಡ್ ಏಡ್ಸದ ಬಗ್ಗೆ ಏನಪ್ಪಾ ಅಂತಂದ್ರೆ ನಮಗೇನೋ ಬೇರೆ ಬೇರೆ ಕಲ್ಪನೆಗಳಿದಾವೆ, ಅವುಗಳನ್ನ ಏನಪ್ಪಾ ಅಂದ್ರೆ ಚೇಂಜ್ ಮಾಡುವಂತ ಒಂದು ಉದ್ದೇಶವನ್ನ ನಮ್ಮ ಮನದಲ್ಲಿ ತುಂಬುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಥೀಮನ್ನ ರಚನೆ ಮಾಡಿದ್ದಾರೆ. ಸರಿ, ಹಾಗಾದ್ರೆ ಇದು ಏಡ್ಸ್ ಹೇಗೆ ಬರುತ್ತೆ? AIDS A I D S, ಇದರ ಚಿಹ್ನೆ ಏನಾಗ್ತಾರಪ್ಪ ಅಂದ್ರೆ ಕೆಂಪು ರಿಬ್ಬನ್. ರಿಬ್ಬನ್ ಕಟ್ತಾರೆ ಗೊತ್ತಾ? ಕೆಂಪು ರಿಬ್ಬನ್ ಚಿಹ್ನೆ ಇದ್ರದ್ದು. A I D S acquired immuno deficiency syndrome, acquired immuno deficiency syndrome ಇದರ ಹೆಸರು. ಹಂಗಂದ್ರೆ ಏನು ಏಡ್ಸ್ ಅಂದ್ರೆ? ಈಗ ನಾವು ಹಾಲು ಏಡ್ಸ್ ಬಗ್ಗೆ ಗೊತ್ತಿದೆ ತಮಗೆಲ್ಲರಿಗೆ, ಗೊತ್ತಿದೆ ಅಲ್ವಾ? ರೋಗ ಇದು ಬಂದ್ರೆ ಏನಾಗಲ್ಲ, ಹೋಗಲ್ಲ, ಹೊತ್ಕೊಂಡು ಹೋಗ್ತದೆ. ಈ ರೋಗ ಬಂದ್ರೆ ಹೊತ್ಕೊಂಡು ಹೋಗೋದು ಅದಲ್ವಾ? ಅದಕ್ಕೆ ಇದ್ರ ಔಷಧಿ ಇಲ್ಲಿವರೆಗೆ ಔಷಧಿ ಇಲ್ಲ ಅಂತ ತಿಳ್ಕೊಂಡು. ಅದರಲ್ಲಿ ಏನಪ್ಪಾ ಅಂದ್ರೆ ಈ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಏಡ್ಸ್ ಪೇಷಂಟ್ ಇರೋದಂಥ ರೇಟ್ ಎಲ್ಲೈತಪ್ಪ ಅಂದ್ರೆ ಮಿಜೋರಾಂ ರಾಜ್ಯ. ಮಿಜೋರಾಂ ಕೇಳಿದ್ರಲ್ಲ, ಆ ಮಿಜೋರಾಂ ರಾಜ್ಯದಲ್ಲಿ ಅತಿ ಹೆಚ್ಚು ಏಡ್ಸ್ ಪೇಷಂಟ್ ಇರುವಂತ ಒಂದು ರಾಜ್ಯ. ಮತ್ತು ಕರ್ನಾಟಕವನ್ನು ನಾವು ಗಣನೆ ತೆಗೆದುಕೊಂಡಾಗ ಸುಮಾರು ಐದರಿಂದ ಆರನೇ ಸ್ಥಾನಕ್ಕಿದೆ ಕರ್ನಾಟಕ. ಈ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಏಡ್ಸ್ ಪೇಷಂಟ್ಗಳಿದಾರಪ್ಪ ಅಂತಂದ್ರೆ ಬಾಗಲಕೋಟೆ. ಬಾಗಲಕೋಟೆ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಏಡ್ಸ್ ರೋಗಿಗಳು ಇರುವಂಥದ್ದು. ಮತ್ತು ಬಾಗಲಕೋಟೆಯನ್ನ ನಾವು ಗಣನೆ ತೆಗೆದುಕೊಂಡ್ರೆ ಯಾವ ತಾಲೂಕಿನಲ್ಲಿ ಇದೆಯಪ್ಪ ಅಂದ್ರೆ ಪಕ್ಕದ ಮುಧೋಳ್ ತಾಲೂಕು ಅತಿ ಹೆಚ್ಚು ಏಡ್ಸ್ ರೋಗಿಗಳನ್ನು ಹೊಂದಿರುವಂಥ ಒಂದು ತಾಲೂಕು ಅದು. ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲ ಅವೇರ್ನೆಸ್ ಮೂಡಿಸ್ಬೇಕಾದ್ರೆ ಇದ್ರ ಬಗ್ಗೆ ನಮ್ಗೆ ಅರಿವು ಇರಬೇಕು. ಸೊ ಇದು ಏಡ್ಸ್ ಹೇಗೆ ಬರುತ್ತೆ, ಬಂದಾಗ ನಾವೇನು ಯಾವ ರೀತಿಯಾಗಿ ಇರಬೇಕು? ಏಡ್ಸು ಒಂದು ಏನಪ್ಪ ಅಂದ್ರೆ ಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಬರ್ತದ, ಮತ್ತು ಬ್ಲಡ್ ಡೊನೇಟ್ ಮಾಡೋದ್ರಿಂದ, ಈಗ ಏಡ್ಸ್ ಇದಂಥ ರೋಗಿ ಬ್ಲಡ್ ಅನ್ನು ಕೊಡೋದ್ರಿಂದ ಬರ್ತದ, ನೆಕ್ಸ್ಟ್ ಸಿರೀಸ್ದಿಂದ ಬರ್ತದ. ಈ ಮೂರೇ ಪ್ರಮುಖವಾದಂಥ ಅಂಶಗಳು. ಈ ಮೂರಿಂದ ಮಾತ್ರ ಏನಪ್ಪಾ ಅಂದ್ರೆ ಏಡ್ಸ್ ಬರ್ತದ. ಇದು ಬಿಟ್ರೆ ಈಗ ಒಬ್ಬ ಏಡ್ಸ್ ಇರ್ತದ ಒಬ್ಬರು ವ್ಯಕ್ತಿಗೆ, ಅವನ ಜೊತೆಗೆ ಏನಪ್ಪಾ ಅಂದ್ರೆ ಊಟ ಮಾಡೋದ್ರಿಂದ ನಮಗೆ ರೋಗ ಆ ರೋಗ ಬರಲ್ಲ. ಅರ್ಥ ಆಗ್ತಾ ಇದೆನಾ? ಅವನ ಜೊತೆ ಶೇಕ್ ಹ್ಯಾಂಡ್ ಮಾಡೋದ್ರಿಂದ ಬರಲ್ಲ. ಏನು ಅವ ಅವ ಏನಾದ್ರೂ ಬ್ಲಡ್ ಬೇರೆದವ್ರಿಗೆ ಕೊಟ್ರೆ ಬರ್ತದೆ. ನೆಕ್ಸ್ಟ್ ಅವ್ನ ಸಿರಿಂಜ್, ಅವ್ನಿಗೆ ಇಂಜೆಕ್ಷನ್ ಮಾಡಿದಂಥ ಸಿರಿಂಜ್ ತೆಗೆದುಕೊಂಡು ಮತ್ತೊಬ್ಬರಿಗೆ ಮಾಡಿದ್ರೆ ಏನಪ್ಪಾ ಅಂದ್ರೆ ಏಡ್ಸ್ ರೋಗ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಅದರಿಂದನೂ ಸಹಿತ ಏನಪ್ಪಾ ಅಂತಂದ್ರೆ ಏಡ್ಸ್ ಬರ್ತದೆ. ಪ್ರಮುಖ ಮೂರೇ ಕಾರಣ. ಇದು ಬಿಟ್ರೆ ಬೇರೆ ಕಾರಣಗಳು ಕಂಡು ಬರಲ್ಲ. ಬಟ್ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಏನಪ್ಪಾ ತಪ್ಪು ಭಾವನೆ ಇದೆ. ಯಾರೋ ನಮ್ಮ ಮನೆಯಲ್ಲಿ ಒಬ್ರಿಗೆ ಏಡ್ಸ್ ಆಯ್ತಪ್ಪ ಅಂತಂದ್ರೆ ಅವ್ರ ಮೂಲೆಯಲ್ಲಿ ಕೂರಿಸ್ಬಿಡ್ತೀವಿ, ಮಹಾ ತಪ್ಪದು. ಅದನ್ನೇ ಏನಪ್ಪಾ ಅಂದ್ರೆ ಈ ಥೀಮ್ ಹೇಳ್ತದೆ, ಈ ವರ್ಷದ ಥೀಮು. ಆ ರೀತಿಯಾಗಿ ಅವ್ರ ಜೊತೆಗೆ ಏನಪ್ಪಾ ಅಂದ್ರೆ ವ್ಯವಹರಿಸಬಾರ್ದು. ನಾವು ಅವ್ರನ್ನು ಸಹಿತ ನಮ್ಮಲ್ಲಿ ಒಬ್ರು, ಅವರು ಅವರು ನಮ್ಮಲ್ಲಿ ಒಬ್ರು ಅಂತ ತಿಳ್ಕೊಂಡು ಏನಪ್ಪಾ ಅಂದ್ರೆ ಅವ್ರಿಗೆ ಜೀವನವನ್ನ ಕಲ್ಪಿಸ್ಕೊಡ್ಬೇಕು. ಇವತ್ತೇನಾದ್ರೂ ಒಬ್ಬ ಏಡ್ಸ್ ಬಂತಪ್ಪ ಅಂದ್ರೆ ಏನ್ ಅವಾಗ ಐವತ್ತು ವಯಸ್ಸಿತ್ತಪ್ಪ ಅಂತ ತಿಳ್ಕೊಂಡ್ರೆ ಅವ ನೂರು ವರ್ಷ ಬದುಕಬಹುದು.
ಸಾಯಲ್ಲ. ಯಾಕಂದ್ರೆ ಅದಕ್ಕಾಗಿ ಏನಪ್ಪಾ ಅಂದ್ರೆ ಔಷಧಿಗಳಿದಾವೆ. ಅವ ಆರಾಮಾಗಿ ಜೀವನ ಮಾಡೋ ಸಲುವಾಗಿ ಏನಪ್ಪಾ ಅಂದ್ರೆ ಔಷಧಿಗಳನ್ನ ಏನಪ್ಪಾ ಅಂದ್ರೆ ಕೊಟ್ಟಿದ್ದಾರೆ. ಬಟ್ ಸಂಪೂರ್ಣ ಗುಣಮುಖ ಆಗಲ್ಲ. ಬಟ್ ಅವ್ನ ರೋಗ ನಿರೋಧಕ ಶಕ್ತಿಯನ್ನು ಏನ್ ಮಾಡ್ತದಪ್ಪ ಅಂತಂದ್ರೆ ಹೆಚ್ಚು ಮಾಡ್ಕೊತ ಹೋಗ್ತದೆ, ಕಡಿಮೆ ಆಗೋದನ್ನು. ಹಾಗಾದ್ರೆ ಈ ಏಡ್ಸ್ ಅನ್ನೋದು ಏನು? ಏಡ್ಸ್ ಅನ್ನೋದು ಇದು ಒಂದು ರೋಗ ಅಲ್ಲ, ಹಲವಾರು ರೋಗಗಳ ಒಕ್ಕೂಟ ಇದು. ಏಡ್ಸ್ ಅನ್ನೋದು it's not a single disease. ಇದು ಒಂದೇ ರೋಗ ಅಲ್ಲ ಇದು. ಇದರಲ್ಲಿ ಹಲವಾರು ರೋಗಗಳು ಇರ್ತಾವೆ. ಇದು ಏನ್ ಮಾಡ್ತದ? ಈ ಏಡ್ಸ್ ಎದರಿಂದ ಬರ್ತದಪ್ಪ ಅಂದ್ರೆ ಬೈ ವೈರಸ್ನಿಂದ ಬರ್ತದೆ. ವೈರಸ್ ವೈರಸ್ ಹೆಸರು ಕೇಳಿದಾರ? ವೈರಸ್ ಅಂದ್ರೆ ಸಹಿತ ಬೇಗನೆ ವಾಸಿ ಆಗಲ್ಲ. ಈಗ ಶೀತ ಆಗತ್ತೆ, ನೆಗಡಿ ಆಗತ್ತೆ, ಅದು ಸಹಿತ ಬರುವಂಥದ್ದು ವೈರಸ್ನಿಂದಾನೆ. ಅದಕ್ಕೆ ಹೇಳ್ತಾರೆ, ನೆಗಡಿ ಬಂತಂದ್ರೆ ಒಂದು ವಾರದೊಳಗೆ ಕಡಿಮೆ ಆಗಲ್ಲ. ಆಸ್ಪತ್ರೆಗೆ ಹೋದ್ರೆ ಒಂದೇ ವಾರ ಕಡಿಮೆ ಆಗುತ್ತೆ. ಆಸ್ಪತ್ರೆಗೆ ಹೋಗ್ಲಿಕ್ಕಂದ್ರೆ ಏಳು ದಿನ ತಗೋತದ. ಆಸ್ಪತ್ರೆಗೆ ಹೋಗ್ಲಿಕ್ಕಂದ್ರ ಏಳು ದಿನ ತಗೋತದ. ಆಸ್ಪತ್ರೆಗೆ ಹೋದ್ರೆ ಒಂದೇ ವಾರದಲ್ಲಿ ಕಡಿಮೆ ಆಗ್ತದೆ. ಎರಡು ಒಂದೇ.